ಬೋಸ್ ಪ್ರಶಸ್ತಿ.
ಆರಾಮಿದ್ದೀರಾ?
ಭೂದೇವಿ ಅವರಿಗೆ ಸುಭಾಷ್ ಚಂದ್ರ ಬೋಸ್ ಪ್ರಶಸ್ತಿ. ಚೈತ್ರ ಅವರು ಕೂಡ ಸುಭಾಷ್ ಚಂದ್ರ ಬೋಸ್ ಪ್ರಶಸ್ತಿ. ಒಂದು ಹೂವಿನ ಗಿಡವನ್ನ ಕೊಡುವುದರ ಮುಖಾಂತರ ಗುರುವಂದನಾ ಕಾರ್ಯಕ್ರಮ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ ನಮ್ಮ ಟುಡೇ ಕನ್ನಡದ ಚಂದ್ರು ಅವರು, ಹಾಗೆ JK Kannada Mubarak ರವರು. ಮುಖ್ಯವಾಗಿ ಕಳಸದ ರೀತಿ ನಮ್ಮ ಈಶ್ವರ್ ಎಸ್ ರಾಯುಡು ಸಾಹೇಬರು, ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಪರಿಸರ ಪ್ರೇಮಿ, ಇವರಿಗೆ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ಖಂಡಿತ ನೋಡಿ, ನಮ್ಮ ಜೈ ಭೀಮ್ ಆನಂದ್ ಅವರು ಹೇಳ್ತಾರೆ, ಚಂದ್ರ ಎಲ್ಲಿದ್ದಾನೆ ಅಂದ್ರೆ ಚಂದ್ರ ರೀತಿ ಇಲ್ಲೇ ಒಳಗಡೆ ಬಂದಿದ್ದಾರೆ, ರಕ್ಷಿತ್ ರಾಯಲ್ ಅಕಾಡೆಮಿ ಒಳಗಡೆ.
ನೀನು ತೊಳ್ಬೇಡಪ್ಪ, ನಂಗೆ ತಡ್ಕೊಳಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ.
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಪದಾಧಿಕಾರಿಗಳು ಗಂಗಾಧರ್ ಅವರು, ಹಾಗೆ ಚಂದ್ರ ಅವರು, ವೆಂಕಟೇಶ್, ಗಂಗಾಧರ ಚಂದ್ರ ವೆಂಕಟೇಶ್ ಅವರಿಗೆ ಸನ್ಮಾನ ನಮ್ಮ ಈಶ್ವರ್ ಎಸ್ ರಾಯುಡು ರವರ ಕಡೆಯಿಂದ ನಮ್ಮ ಗಂಡಸಿ ಸದಾನಂದ ಸ್ವಾಮಿಯವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಪೇಟವನ್ನು ಹಾಕಿ ಶಾಲವನ್ನು ಹೊದಿಸಿ ನೆನಪಿನ ಕಾಣಿಕೆಯನ್ನು ಕೊಟ್ಟು ಒಂದು ಗಿಡವನ್ನ ಕೊಡುವುದರ ಮುಖಾಂತರ ನಮ್ಮ ವಿಶ್ವನಾಥ್ ಗೌಡರು, ನಮ್ಮ ಜೈ ಭೀಮ್ ಆನಂದ್ ಅವರು ಕೂಡ ಗಿಡವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಬೆಳದಿಂಗಳ ಆಶ್ರಯ ಟ್ರಸ್ಟ್ನ ಸಂಸ್ಥಾಪಕರು, ನಮ್ಮ ಸ್ನೇಹಿತರು, ಬೆಳದಿಂಗಳ ಆಶ್ರಯ ಟ್ರಸ್ಟ್ ಕತ್ತಲಿನಿಂದ ಬೆಳಕಿನಡೆಗೆ ಅನ್ನೋ ಸ್ಲೋಗನ್ನಲ್ಲಿ ವೃದ್ಧಾಶ್ರಯ, ಅನಾಥಾಶ್ರಯ, ಹಾಗೆ ಅಬಲಾಶ್ರಯ, ವಿಕಲಚೇತನಾಶ್ರಯ, ಗೋಶಾಲ, ಸಸ್ಯಾಶ್ರಯ ಇವೆಲ್ಲನೂ ನಡೆಸ್ತಾ ಇರ್ತಕ್ಕಂಥ ವಿಜಯ ಸೂರ್ ಅವರು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ಸನ್ಮಾನ, ಜೋರಾಗಿ ಚಪ್ಪಾಳೆ ಅವರಿಗೆ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನೆಂಟರುಗಳು ಒಂದು ಇಬ್ಬರು ಬಂದ್ರೆ ಓಡಾಡ್ಬಿಡ್ತೀವಿ ಹಿಂದೆ ಮುಂದೆ. ಅಂಥದ್ರಲ್ಲಿ 90-100 ಜನಕ್ಕೆ ದಿನ 3 ಹೊತ್ತು ಊಟವನ್ನು ಕೊಟ್ಟು, ಅವರು ಆರೋಗ್ಯವನ್ನು ಕೊಟ್ಟು, ಬಟ್ಟೆಯನ್ನು ಕೊಟ್ಟು ನೋಡ್ಕೊತಾ ಇದ್ದಾರೆ ನಮ್ಮ ವಿಜಯ ಸೂರ್ಯರವರು. ಅವರಿಗೆ ಧನ್ಯವಾದಗಳು, ಜೋರಾಗಿ ಚಪ್ಪಾಳೆ ಅವರಿಗೆ. ಹಾಗೆ ದೀಪಿಕಾ ಆಚಾರ್ಯರವರು ಬನ್ನಿ ವೇದಿಕೆ ಮೇಲೆ.
ಗಜಕೇಸರಿ ಕೃಷ್ಣಮೂರ್ತಿ ಅವ್ರ ವೇದಿಕೆ ಮೇಲೆ ಬರಬೇಕು. ನಮ್ಮ ಸಮುದಾಯ ಸಮಾಜ ಅಂದ್ರೆ ಹೋರಾಟಕ್ಕೆ ಸತತವಾಗಿ ಅವರು ಮುಂಚೂಣಿಯಲ್ಲಿ ಇರ್ತಾರೆ. ಯಾಕಂದ್ರೆ ನಾವು ಏನೇ ಮಾಡಿದ್ರು ನಮ್ಮ ಸಮುದಾಯಕ್ಕೆ ಮಾಡೋದೇ ಕೊನೆಯದಾಗಿ ನಿಲ್ಲೋದು. ಆ ಸಮುದಾಯಕ್ಕೆ ವಿಶೇಷತೆ ಅವ್ರದ್ದು ಒಂದು ಆದ್ಯತೆ ಕೊಡ್ತಾ ಇರ್ತಾರೆ ನಮ್ಮ ಗಜಕೇಸರಿ ಕೃಷ್ಣಮೂರ್ತಿ ನಾಯಕರು.
ದೀಪಿಕಾ ಆಚಾರ್ಯ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಸ್ವಾಗತಿಸ್ತಾ ಇದ್ದೀವಿ. ಬೆಳದಿಂಗಳ ಆಶ್ರಯ ಟ್ರಸ್ಟ್, ಯಾಕಂದ್ರೆ ವಿಜಯ ಸೂರ್ಯ ಎಷ್ಟೋ ಜನಕ್ಕೆ ಬೆಳಕು ಕೊಡ್ತಾ ಇದ್ದಾರೆ, ನಿರಾಶ್ರಿತರಿಗೆ, ಇಂಥವ್ರಿಗೆ ನಿಮ್ಮ ಪ್ರೋತ್ಸಾಹ ಇರಲಿ. ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೇನೆ, ಯಾಕಂದ್ರೆ ನಿರಾಶ್ರಿತ ಆಶ್ರಮ ನಡೆಸುವುದು ಅಷ್ಟು ಸುಲಭವಲ್ಲ. ಒಂದು ಮನೆ ನಡೆಸ್ಬೋದು, ಸಮಾಜವನ್ನು ಯಾವುದೇ ರೀತಿ ನಡೆಸ್ಬೋದು, ನಿರಾಶ್ರಿತರನ್ನು ಅವರು ನಮ್ಮ ಮನೆಯವರಂತ ನೋಡೋದು ಅಷ್ಟು ಸುಲಭ ಅಲ್ಲ. ಖಂಡಿತ ನಿಮ್ಮ ಸಹಕಾರಕ್ಕೆ ನಮ್ಮ ಎಲ್ಲ ಮಾಧ್ಯಮದವರು ಇರ್ಬೋದು, ಎಲ್ಲ ಸಹಕಾರ ಮಾಡ್ತೀನಿ ವಿನಂತಿಸ್ಕೊಳ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಇಷ್ಟೊತ್ತವರೆಗೂ ಒಂದು ನೃತ್ಯ ಮಾಡ್ತು ಒಂದು ಮಗು ನಮ್ರತ. ಆ ನಮ್ರತನೇ ಅದೇ ರೀತಿನೇ ನಮ್ಮ ಶಿಷ್ಯ ಕೃಷ್ಣಮೂರ್ತಿ ಮಗಳು ಕೂಡ ಬಹಳ ಅದ್ಭುತವಾಗಿ ತಿರುಪತಿದಲ್ಲಿ ಬೇರೆ ಬೇರೆ ಕಡೆಯಲ್ಲೆಲ್ಲ ಬಹಳ ಚೆನ್ನಾಗಿ ಅದ್ಭುತವಾಗಿ ಕೂಡ ಭರತನಾಟ್ಯದ ಮೇಲೆ ಪ್ರಶಸ್ತಿ ತಗೊಂಡಿದ್ದಾರೆ. ಆ ಮಗುನೂ ಇಲ್ಲಿ ಕರ್ಕೊಂಡ್ ಬರ್ಬೇಕಾಯ್ತು. ನಮ್ಮ ಕೃಷ್ಣಮೂರ್ತಿ ಹೆಂಗಂದ್ರೆ ಚಿಕ್ಕ ವಯಸ್ಸಲ್ಲಿ ಬಹಳ ಹೊಡಿತಾ ಇದ್ದ ಅವನಿಗೆ. ಈಗ ಎಲ್ಲರಿಗೂ MLAಗೆ ಎಲ್ಲರಿಗೂ ಪ್ರಶ್ನೆ ಮಾಡೋ ವ್ಯಕ್ತಿ ಆಗೋಗ್ಬಿಟ್ಟಾನೆ. ಯಾರು ಸಿಕ್ಕಿದ್ರೆ ಅವ್ರು ಪ್ರಶ್ನೆ ಕೇಳೋದೇ ಫಸ್ಟ್ ಮುಖ್ಯ ನಿಂತ್ಕೊಂಡು. ಈಗ ಅಂತ ಕೃಷ್ಣಮೂರ್ತಿ ಮಕ್ಕಳು, ಈಗ ನಾನು ಹೊಡಿತೀನಿ ಕೃಷ್ಣ ಮಕ್ಕಳು ಮೂರ್ತಿ ಮಕ್ಕಳು ಅಂತ ನಾನೇ ಆಶ್ಚರ್ಯ ಪಡಬೇಕಾಗಿದೆ. ನಿಜವಾಗ್ಲೂ ಈ ಮಗು ನೋಡಿದಾಗ ನನ್ನ ಕೃಷ್ಣಮೂರ್ತಿ ಮಗಳು ನೋಡ್ದಂಗೆ ಸಂತೋಷ ಆಯ್ತು. ಆ ಕೃಷ್ಣಮೂರ್ತಿ ಮಗಳನ್ನ ಮುಂದಿನ ಸಾರಿ ಇಲ್ಲಿ ಭರತನಾಟ್ಯ ಮಾಡಿಸೋಣ. ಯಾಕಂದ್ರೆ ಒಂದು ಒಳ್ಳೆ ಅತ್ಯಂತ ಪ್ರತಿಭಾವಂತೆ ನಮ್ಮ ಶಿಷ್ಯ ಕೃಷ್ಣಮೂರ್ತಿ ಮಗಳು. ಈ ಮಗಳು ನೋಡಿದಾಗ ನನಗೆ ಬಹಳ ಸಂತೋಷ ಆಯ್ತು. ಈ ಮಕ್ಕಳ ಭವಿಷ್ಯತ್ತು ಇನ್ನೂ ಉಜ್ವಲವಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಎಂತ ಮಾಡ್ಕೊತಾ ಇದ್ದೀನಿ.
ಅರ್ಚನಾ ಅವರು ವೇದಿಕೆ ಮೇಲೆ ಬರಬೇಕು. ಅರ್ಚನಾ ಚಂದ್ರಶೇಖರ್ ಹಾಗೂ ಸೌಮ್ಯ ಅವರು, ನಮ್ಮ ಕಲಾ ಅವರು ವೇದಿಕೆ ಮೇಲೆ ಬರಬೇಕು. ಮೇಡಮ್ ವೇದಿಕೆ ಮೇಲೆ ದಯವಿಟ್ಟು ಬನ್ನಿ. ಅರ್ಚನಾ ಅವರು, ಸೌಮ್ಯ ಅವರು ಹಾಗೂ ಕಲಾ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹೆಣ್ಣನ್ನು ಗೌರವಿಸೋದು ನಮ್ಮ ಸಂಸ್ಕೃತಿ.
ಧನ್ಯವಾದಗಳು ವಿಜಯ ಸೂರ್ಯರವರಿಗೆ. ಬೆಳಕಿನಿಂದ ಕತ್ತಲಿನಿಂದ ಬೆಳಕಿನೆಡೆಗೆ ವಿಜಯ ಸೂರ್ಯರವರು ನಮ್ಮ ತಿಪ್ಪಗೊಂಡನಹಳ್ಳಿ ಕೆರೆಯವರಲ್ಲಿ ಒಂದು 5-6 ಎಕರೆಯ ಖಾಲಿ ಜಾಗದಲ್ಲಿ ವಿಶೇಷವಾಗಿ ಮನೆಯನ್ನು ನಿರ್ಮಿಸಿ
ಗಾಯತ್ರಿ ಅವರು ವೇದಿಕೆ ಮೇಲೆ ಬರಬೇಕು ವಿನಂತಿಸ್ಕೊಳ್ತಾ ಇದ್ದೀನಿ. ಸೌಮ್ಯ ಅವರು, ಗಾಯತ್ರಿ ಅವರು.
ಚಂದ್ರನವರು ಇಷ್ಟೊತ್ತು ಕಷ್ಟಪಟ್ಟು ಇಷ್ಟಪಟ್ಟು ಈ ಒಂದು ಕಾರ್ಯಕ್ರಮನ ಮಾಡಿದ್ರ. ನಮ್ಮ ಆಶ್ರಮದ ವಿಜಯ ಸೂರ್ಯ ತಿಪ್ಪಗೊಂಡನಹಳ್ಳಿಯವರಿಗೂ ಕೂಡ ಧನ್ಯವಾದಗಳು, ಒಳ್ಳೆಯದಾಗಲಿ.
ಸೌಮ್ಯ, ಅರ್ಚನಾ, ಗಾಯತ್ರಿ, ಕಲಾ ಮೇಡಮ್ ಎಲ್ರಿಗೂ ಕೂಡ ಸನ್ಮಾನ. ಜೋರಾಗಿ ಚಪ್ಪಾಳೆ ಕೊಡಬೇಕು. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಹೌದ್ ತಾನೆ? ಹೊಡಿ ಚಪ್ಪಾಳೆ ಜೋರಾಗಿ. ಈ ದಿವಸ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ನಮ್ಮ ಟುಡೇ ಕನ್ನಡದ ಚಂದ್ರು ಅವರಾಗಿರ್ಬೋದು, JK ಕನ್ನಡದ ಮುಬಾರಕ್ ಅವರಾಗಿರ್ಬೋದು, ಮುಖ್ಯವಾಗಿ ಕಳಸಪ್ರಾಯರು ನಮ್ಮ ಈಶ್ವರ ಎಸ್ ರಾಯುಡು ಸಾಹೇಬರ ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡಲಾಗ್ತಾ ಇದೆ. ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ಅವರಿಗೆ, ಈಶ್ವರ್ ಎಸ್ ರಾಯುಡು ಸಾಹೇಬರಿಗೆ. ನೋಡಿ, ನೆನಪಿನ ಕಾಣಿಕೆಯನ್ನ ಕೊಟ್ಟು ಶಾಲುವನ್ನು ಓದಿಸಿ ಮೈಸೂರು ಪೇಠವನ್ನ ತೋರಿಸಿ, ಪರಿಸರ ಪ್ರೇಮಿ ಅಂದ್ರೆ ಏನಾದ್ರೂ ಒಂದು ವಿಶೇಷ ಇರಬೇಕಲ್ಲ, ಹಾಗಾಗಿ ಒಂದು ಗಿಡವನ್ನ ಕೊಟ್ಟು ತಮಗೆ ಅಭಿನಂದಿಸ್ತಾ ಇದ್ದಾರೆ. ನಾವು ಎಂದೆಂದಿಗೂ ಚಿರಋಣಿಗಳು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥವ್ರಿಗೆ. ಹಾಗೆ ಕೃಷ್ಣ ಅವರು ಯುವಕರು, ಚಂದ್ರರವರು, ಕೃಷ್ಣರವರು ಯುವಕರು, ಇಲ್ಲೇ ಇರ್ಬೇಕು ನೀವು, ಎಲ್ಲೂ ಹೋಗಬಾರ್ದು ಕಾರ್ಯಕ್ರಮ ಮುಗಿಯೋವರೆಗೂ. ನಮ್ಮ ಸುಬ್ರಾಯರವರು ಎಲ್ಲ ಕಾಣೆ ಆಗ್ತಾ ಇದ್ದಾರೆ. ಡಾಕ್ಟರ್ ಕೇಶವ ಅವರು, ಕೃಷ್ಣ, ನಮ್ಮ ಯುವಕರು ನರಸಿಂಹ ಅವರೆಲ್ಲ ಕೂಡ ಇಲ್ಲೇ ಇರಬೇಕು. ಈ ಒಂದು ಕಾರ್ಯಕ್ರಮ ಯಶಸ್ಸುಗೊಳಿಸಿ ಎಲ್ಲರೂ ಕೂಡ ಧನ್ಯವಾದಗಳು. ಬಹಳ ಖುಷಿಯಾಗುತ್ತೆ. ಧನ್ಯವಾದಗಳು ಮೇಡಮ್ ಎಲ್ರಿಗೂ, ಮಹಿಳಾ ಮಣಿಗಳಿಗೆ ಧನ್ಯವಾದ. ಒಳ್ಳೇದಾಗ್ಲಿ.